Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಹೊಸೊಬ್ರು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಮೂವತ್ತೊಂದನೇ ದಿನಕ್ಕೆ ಕಾಲಿಟ್ಟಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಒಂದು ತಿಂಗಳು ನನ್ನ ವೆಯ್ಟ್ ಲಾಸ್ ಜರ್ನಿಯನ್ನು ನೀವು ನೋಡ್ಕೊಂಡು ಬರ್ತಾ ಇದ್ದೀರಾ, ಹೇಗೆಲ್ಲ ನಾನು ಮಾಡ್ತಾ ಇದ್ದೀನಿ ಅಂತ. ಸೊ ಎಲ್ಲದನ್ನು ತಿನ್ಕೋತಾ ತಿನ್ಕೋತಾನೆ ವೆಯ್ಟ್ ಲಾಸನ್ನು ಮಾಡ್ಕೊಂಡಿದ್ದೀನಿ. ಮುಂಚೆ ನಾನು ಎಂಬತ್ತ್ಮೂರು ಕೆ ಜಿ ಪಾಯಿಂಟ್ ಐದು ಇದ್ದೆ. ಸೊ ಇವಾಗ ನೋಡ್ತಿರ್ಬೋದು ನನ್ನ ಕೆ ಜಿ ಬಂದ್ಬಿಟ್ಟು ಎಪ್ಪತ್ತೆಂಟು ಪಾಯಿಂಟ್ ಫಾರ್ಟಿ ಫೈವ್ ಅಂತ ಇದೆ. ಅಂದರೆ ಎಂ ಎಪ್ಪತ್ತೆಂಟು ಕೆ ಜಿ ನಾನ್ನೂರ ಐವತ್ತು ಗ್ರಾಮ್ ಅಂತ ಅದು ಲೆಕ್ಕ. ಈ ನಾನ್ನೂರು ಗ್ರಾಮು ಐನೂರು ಗ್ರಾಮು ಅವಾಗವಾಗ ಏರುಪೇರು ಆಗ್ತಾನೆ ಇರುತ್ತೆ. ಆದರೆ ಇದನ್ನು ನಾನು ಕನ್ಸಿಡರ್ ಮಾಡ್ತಾ ಇಲ್ಲ. ಇಲ್ಲಿ ನಾನಿದ್ದಿದ್ದಂಥದ್ದು ಎಂಬತ್ತ್ಮೂರು ಕೆ ಜಿ, ಇವಾಗ ಸದ್ಯಕ್ಕೆ ಎಪ್ಪತ್ತೊಂಬತ್ತು ಕೆ ಜಿಗೆ ಅಂತ ನಾನು ಕ ಕೌಂಟ್ ಮಾಡ್ಕೋತಾ ಇದ್ದೀನಿ. ಅಲ್ಲಿಗೆ ಐದು ಕೆ ಜಿಯಷ್ಟು ಕಮ್ಮಿ ಆಗಿದ್ದೀನಿ. ಸೊ ಎಲ್ಲದನ್ನು ತಿಂತ ತಿಂತಾನೆ ನಾನು ವೆಯ್ಟ್ಲನ್ನ ವೆಯ್ಟನ್ನು ಕಡಿಮೆ ಮಾಡ್ಕೊಂಡಿರೋದು ನೀವು ಕಣ್ಣು ಮುಂದೆನೇ ನೋಡ್ತಿರ್ಬೋದು. ಸೊ ಇವತ್ತು ನಾನು ಲೈವ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ನನ್ನ ವೆಯ್ಟ್ ಕಡಿಮೆ ಆಗಿದೆ ಅಂತ ಹೇಳಿ. ಹಾಗೆ ಪ್ರತಿದಿನವೂ ನಾನು ಹೇಗೆ ವರ್ಕೌಟ್ನ ಮಾಡ್ತಾ ಇದ್ನೋ ಹಾಗೆ ಇವತ್ತು ಕೂಡ ಟೆರೆಸ್ ಮೇಲೆ ಬಂದುಬಿಟ್ಟು ಒಂದಷ್ಟು ವರ್ಕೌಟನ್ನು ಮಾಡ್ತಾ ಇದ್ದೆ. ಕೆಲವರು ಕೇಳ್ತಾ ಇದ್ರು, ಯಾಕಂದ್ರೆ ನನಗೆ ಒಂದು ತಿಂಗಳಿಂದ ನಾನು ಕೂಡ ಮಾಡ್ತಿದ್ದೀನಿ, ಆದರೆ ನನಗೆ ಯಾವುದೇ ರೀತಿ ರಿಸಲ್ಟ್ ಇಲ್ಲ. ಇನ್ನು ಕೆಲವರು ನೀವು ಮಾಡಿದಂಥ ಡಯಟ್ನೇ ನಾನು ನಿಮ್ಮನ್ನು ನೋಡಿ ಫಾಲೋ ಮಾಡ್ತಾಯಿದ್ದೀನಿ, ನನಗೆ ಒಂದಷ್ಟು ರಿಸಲ್ಟ್ ಸಿಕ್ಕಿದೆ ಅಂತ ಹೇಳಿದ್ರ. ಕೆಲವರಿಗೆ ಒಂದು ಕೆ ಜಿ ಕಮ್ಮಿ ಆಗ್ಬೋದು, ಕೆಲವರು ಮೂರು ಕೆ ಜಿ, ಕೆಲವ್ರಿಗೆ ಐದು ಕೆ ಜಿ, ಕೆಲವ್ರಿಗೆ ಏಳು ಕೆ ಜಿನೂ ಕೂಡ ಕಡಿಮೆ ಆಗಿದೆ. ಅಂದರೆ ಈ ಸಮ್ಮರ್ ಟೈಮಲ್ಲಿ ನೀವು ಡಯಟ್ನ ಸ್ಟಾರ್ಟ್ ಮಾಡಿದಷ್ಟು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸಮ್ಮರ್ ಟೈಮ್ ಅನ್ನೋದೇ ನಮಗೆ ತುಂಬಾ ಹೆಲ್ಪ್ ಮಾಡೋವಂಥ ಒಂದು ಒಂದು ಮಂತ್ ಅಂತಲೇ ಹೇಳ್ಬೋದು. ಈ ಮಂತಲ್ಲಿ ತುಂಬ ಬೇಸಿಗೆಗಾಲ, ತುಂಬ ಉಷ್ಣಾಂಶ ಜಾಸ್ತಿ ಇರುತ್ತೆ, ಬಿಸಿ ಜಾಸ್ತಿ ಇರೋದ್ರಿಂದ ಬಿಸಿಲು ಜಾಸ್ತಿ ಇರುತ್ತಲ್ಲ. ಸೊ ಹಾಗಾಗಿ ನಮ್ಮ ವೆಯ್ಟ್ನ ಬೇಗನೆ ಕರಗಿಸ್ಕೋಬೋದು ಎಕ್ಸಸೈಸಿಂದ, ವರ್ಕೌಟಿಂದ, ವಾಕ್ ಮಾಡೋದ್ರಿಂದ, ಒಂದಷ್ಟು ಡಯಟ್ನ ನಾವು ತಿನ್ನೋ ಕಮ್ಮಿ ಒಂದು ಕ್ವಾಂಟಿಟಿಯಿಂದ ಇದೆಲ್ಲವನ್ನು ಮಾಡ್ಕೊತಾ ಬಂದರೆ ನಮ್ಮ ಬಾಡಿನಲ್ಲಿ ನಮಗೆ ಒಂದಷ್ಟು ಚೇಂಜಸ್ನ ನಾವು ನೋಡ್ಬೋದು. ಸೊ ಹಾಗಾಗಿ ಸಮ್ಮರ್ ಟೈಮಲ್ಲೇ ಸ್ವಲ್ಪ ವೆಯ್ಟ್ ಲಾಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತೊಂದು ಡಿಟಾಕ್ಸ್ ಡ್ರಿಂಕ್ಸನ್ನು ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಕ್ಯಾರೆಟು, ಒಂದು ಬೀಟ್ರೂಟು, ಒಂದು ಇಂಚು ಶುಂಠಿಯನ್ನು ಹಾಕ್ಕೊಂಡು ಡಿಟಾಕ್ಸ್ ಡ್ರಿಂಕ್ಸನ್ನು ಮಾಡ್ಕೊಂಡಿದ್ದೀನಿ. ಈ ಡ್ರಿಂಕ್ಸಿಂದನೂ ಕೂಡ ತುಂಬಾ ಹೆಲ್ಪ್ ಆಯಿತು ನನಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ. ಸೊ ಎಷ್ಟೋ ಜನ ವೆಯ್ಟ್ ಲಾಸಿಗೆ ಈ ಡ್ರಿಂಕ್ಸಿಂದನೂ ಕೂಡ ವೆಯ್ಟ್ ಲಾಸನ್ನು ಮಾಡ್ಕೊಂಡಿದ್ದಾರೆ. ತುಂಬ ಇದೊಂದೇ ಅಂತಲ್ಲ, ತುಂಬಾ ಡಿಟಾಕ್ಸ್ ಡ್ರಿಂಕ್ಸ್ಗಳಿದೆ, ಅದರಿಂದನೂ ಕೂಡ ವೆಯ್ಟ್ ಲಾಸನ್ನು ನಾವು ಮಾಡ್ಕೋಬೋದು. ಸೊ ನಾನು ಕೂಡ ಇವತ್ತು ಇಂಥ ಒಂದು ಡಿಟಾಕ್ಸ್ ಡ್ರಿಂಕ್ಸಿಂದ ವೆಯ್ಟ್ ಲಾಸನ್ನು ಮಾಡಿದ್ದೀನಿ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ನಿಜವಾಗ್ಲೂ ತುಂಬಾ ಬೆನಿಫಿಟ್ ಆಗಿರುವಂಥ ಒಂದು ಎಫೆಕ್ಟಿವ್ ಆಗಿರುವಂತಹ ಡಿಟಾಕ್ಸ್ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಕ್ಯಾರೆಟ್ ಬಂದುಬಿಟ್ಟು ನಮ್ಮ ಫೇಸನ್ನು ಟೈಟಾಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಗ್ಲೋ ಆಗಿ ಶೈನಿಂಗ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಬೀಟ್ರೂಟು ಕೂಡ ನಮಗೆ ರಕ್ತವನ್ನು ಕಡಿಮೆ ಮಾ ರಕ್ತ ಕಡಿಮೆ ಇದ್ದವ್ರಿಗೆ ರಕ್ತ ಕೂಡಿಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆಯೇ ಒಂದು ಅದು ಕೂಡ ನಮ್ಮ ಸ್ಕಿನ್ನನ್ನು ಚೆನ್ನಾಗಿ ಗ್ಲೋ ಆಗಿಡುತ್ತೆ, ಒಂದಷ್ಟು ಬ್ಲಡ್ನ ಶುದ್ಧಿ ಮಾಡುತ್ತೆ ಅಂತಲೂ ಹೇಳ್ಬೋದು. ಬ್ಲಡ್ನ ಮತ್ತೆ ಕಡಿಮೆ ಇರೋರಿಗೆ ಕೂಡಿಸುತ್ತೆ ಅಂತಲೂ ಕೂಡ ಹೇಳ್ಬೋದು.
ಹಾಗೆ ನಮ್ಮ ಒಂದು ಇಂಚು ಶುಂಠಿಯನ್ನು ನಾನು ಹಾಕೊಂಡಿದ್ದೀನಲ್ಲ, ಈ ಶುಂಠಿ ಕೂಡ ನಮ್ಮ ವೆಯ್ಟ್ ಲಾಸನ್ನು ಕಡಿಮೆ ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ, ಇದು ಬೂಸ್ಟ್ ಮಾಡುತ್ತೆ. ಅಂದರೆ ನಮಗೆ ತುಂಬ ಹೆಲ್ಪ್ ಆಗುವಂಥ ಅಂಶಗಳಿದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಇವತ್ತು ಡಿಟಾಕ್ಸ್ ಡ್ರಿಂಕ್ಸ್ನ ತೊಗೊಂಡ ನಂತರ ನಾನು ಬ್ರೇಕ್ಫಾಸ್ಟಿಗೆ ಇವತ್ತು ಮಾಡ್ಕೋತಾ ಇರೋಂಥದ್ದು ಆರೆಂಜ್ ಸ್ಮೂತಿಯನ್ನು ಮಾಡ್ಕೊತಾ ಇದ್ದೀನಿ. ಒಂದಷ್ಟು ಸ್ಮೂತಿಗಳಿಂದನೂ ಕೂಡ ನನ್ನ ವೆಯ್ಟ್ ಲಾಸನ್ನು ಕಡಿಮೆ ಮಾಡಿಕೊಂಡೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಸೊ ಒಂದಷ್ಟು ನನಗಿಷ್ಟ ಆಗಿರುವಂತಹ ಸ್ಮೂತಿಗಳನ್ನು ಆರಿಸ್ಕೊಂಡು ಈ ಒಂದು ಮಂತಲ್ಲಿ ನಾನು ವೆಯ್ಟ್ ಲಾಸ್ ಮಾಡೋದಕ್ಕೆ ಆರಿಸ್ಕೊಂಡಿದ್ದಂತಹ ಸ್ಮೂತಿಗಳು ಇವು. ಬನಾನಾ ಸ್ಮೂತಿ, ಓಟ್ಸ್ ಸ್ಮೂತಿ, ಹಾಗೆ ಆರೆಂಜ್ ಸ್ಮೂತಿಗಳನ್ನು ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು, ತುಂಬ ಹೆಲ್ದಿಯಾಗಿರುವಂತಹ ಸ್ಮೂತಿಗಳಂತಲೇ ಹೇಳ್ಬೋದು. ಸುಮಾರು ಜನಕ್ಕೆ ಸ್ಟ್ರಕ್ ಆಗುತ್ತೆ, ಕೆಲವ್ರಿಗೆ ಬೇಗನೆ ರಿಸಲ್ಟ್ ತೋರಿಸೋದಿಲ್ಲ, ಒನ್ ಮಂತಲ್ಲಿ ಟೂ ಮಂತ್ಸಲ್ಲೆಲ್ಲ. ಆ ಕೇಳ್ತಿದ್ದಾರೆ ಸುಮಾರು ಜನ ಕೇಳಿದ್ರಿ ನನಗೆ, ಅಕ್ಕ ನನಗೆ ವೆಯ್ಟ್ ಲಾಸ್ ಆಗ್ತಾನೆ ಇಲ್ಲ, ಬಟ್ ಬಾಡಿ ಸಣ್ಣ ಆಗ್ತಿರೋದು ಗೊತ್ತಾಗ್ತಿದೆ ಅಂತಲೂ ಸುಮಾರು ಜನ ರೈಸ್ ಮಾಡಿದ್ರು ಮೆಸೇಜಸ್ನ. ಸೊ ಹಾಗಾಗಿ ನಿಮ್ಮ ಕಮೆಂಟ್ಸ್ಗಳನ್ನ ನೋಡಿ ನಾನು ಕೂಡ ಅಂದ್ಕೊಂಡೆ. ಆ್ಯಕ್ಚುಲಿ ನನಗೂ ಕೂಡ ಆ ಒಂದು ಒನ್ ವೀಕ್ ಆವಾಗ ನನಗೆ ಏನೂ ಅಷ್ಟು ಕಮ್ಮಿ ಆಗಿರಲಿಲ್ಲ, ನನಗೂ ಕೂಡ ಸ್ಟ್ರಕ್ ಆಗಿತ್ತು, ಇದ್ದಷ್ಟೇ ತೋರಿಸ್ತಾ ಇತ್ತು ನನ್ನ ವೆಯ್ಟು, ಏನೂ ಕಮ್ಮಿ ಆದಂಗೆ ಅನಿಸ್ತಾ ಇರಲಿಲ್ಲ. ಬಟ್ ನಾನು ಕಮ್ಮಿ ಆಗಲಿ ಬಿಡಲಿ, ಅದನ್ನು ನನ್ನ ತಲೆಗೆ ಹಾಕೋಬಾರ್ದು, ನಾನು ಮಾಡೋದನ್ನ ಮಾಡಲೇಬೇಕು ಅಂತೇಳಿ ನಾನು ಕಂಟಿನ್ಯೂ ಮಾಡಿದೆ. ಸೊ ಇವತ್ತು ನಾನು ರಿಸಲ್ಟ್ನ ನೋಡ್ತಾ ಇದ್ದೀನಿ. ನಿಜವಾಗೂ ತುಂಬ ಖುಷಿ ಆಯಿತು ನನಗೆ. ಈ ಒಂದು ತಿಂಗಳಲ್ಲಿ ನಾನು ನೋಡ್ತಿರೋಂಥ ರಿಸಲ್ಟು ಐದು ಕೆ ಜಿಯನ್ನು ಕಡಿಮೆ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನು ತಿಂತ ತಿಂತಾನೆ ನಾನು ಕಮ್ಮಿ ಮಾಡಿದ್ದೀನಿ, ಯಾವುದನ್ನು ಬಿಟ್ಬಿಟ್ಟು ನಾನು ವೆಯ್ಟ್ ಲಾಸ್ ಮಾಡಿಲ್ಲ. ಸೊ ನನ್ನ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ ಇದು, ಹೊಸೊಬ್ರು ನೋಡೋರಿಗೆ ಗೊತ್ತಿರಲ್ಲ, ಹಂಗಾಗಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಒಂದಷ್ಟು ಸ್ಮೂತಿಗಳನ್ನು ಕುಡಿತಾ ಕುಡಿತಾನು ಕೂಡ ನಾನು ವೆಯ್ಟ್ ಲಾಸನ್ನು ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಒಂದು ಒಂದಷ್ಟು ಪವರ್ಫುಲ್ ಆಗಿರುವಂತಹ ಸ್ಮೂತಿಗಳನ್ನ ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ ಒಂದಷ್ಟು. ನನ್ನ ಈ ಒಂದು ತಿಂಗಳ ಜರ್ನಿಯಲ್ಲಿ ನೀವು ನೋಡ್ಬೋದು ಸ್ಮೂತಿಗಳನ್ನು ತೊಗೊಂಡಿದ್ದೀನಿ. ಬನಾನಾ ಸ್ಮೂತಿ ಆಗಿರ್ಬೋದು, ಓಟ್ಸ್ ಸ್ಮೂತಿ ಆಗಿರ್ಬೋದು, ಆರೆಂಜ್ ಸ್ಮೂತಿ ಆಗಿರ್ಬೋದು, ಈ ರೀತಿಯಾದಂತಹ ಸ್ಮೂತಿಗಳನ್ನು ತಗೊಂಡು ಮತ್ತು ಚಪಾತಿಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಗೋಧಿ ರೊಟ್ಟಿ, ರಾಗಿ ರೊಟ್ಟಿ, ಈ ಥರದ್ದೆಲ್ಲ ರೊಟ್ಟಿಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಆಮ್ಲವನ್ನು ತಿಂತಾಯಿದ್ದೆ, ಮತ್ತು ಒಂದಷ್ಟು ಆರೆಂಜನ್ನು ತಿಂತಾಯಿದ್ದೆ. ಈ ರೀತಿಯಾಗಿ ನಾನು ಏನೆಲ್ಲ ಫಾಲೋ ಮಾಡಿದೆ ಅದನ್ನು ನೀವು ಕೂಡ ಫಾಲೋ ಮಾಡಿದ್ರೆ ಖಂಡಿತವಾಗೂ ನೀವು ಕೂಡ ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ಹಾಗೆ ಇವತ್ತು ನಾನು ಮಧ್ಯಾಹ್ನಕ್ಕೆ ನಾನು ಸ್ವಲ್ಪ ಕರ್ಡ್ ರೈಸ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮಜ್ಜಿಗೆ ಅನ್ನನ ತಿಂತಾಯಿದ್ದೀನಿ. ಇದು ಬಂದ್ಬಿಟ್ಟು ಬ್ರೌನ್ ರೈಸು. ಬ್ರೌನ್ ರೈಸ್ನ ಮಾಡಿಕೊಂಡು ಅದ್ರ ಜೊತೆಗೆ ಒಂದಷ್ಟು ಮೊಸರನ್ನ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಅದಕ್ಕೆ ಇವಾಗ ಒಂಚೂರು ನೀರನ್ನು ಮಿಕ್ಸ್ ಮಾಡಿಕೊಂಡು ಮಜ್ಜಿಗೆ ಅನ್ನನ ತೊಗೋತಾ ಇದ್ದೀನಿ. ಸುಮಾರು ಜನ ಕೇಳಿದ್ರಿ, ಅಕ್ಕ ನಾವು ಬ್ರೌ ಬ್ರೌನ್ ರೈಸ್ ತಿಂದರೆ ವೆಯ್ಟ್ ಲಾಸ್ ಆಗುತ್ತಾ, ಬೇರೆ ಎಲ್ಲನೂ ಬಿಟ್ಬಿಟ್ಟು ಬರೀ ಬ್ರೌನ್ ರೈಸ್ನೇ ತಿನ್ಕೊಂಡಿದ್ರೆ ವೆಯ್ಟ್ ಲಾಸ್ ಆಗುತ್ತಾ ಅಂತ. ನೀವು ವೈಟ್ ರೈಸಲ್ಲಿ ತಿನ್ನೋದ್ರಿಂದ ನಿಮ್ಗೆ ಏನೂ ಸಿಗಲ್ಲ, ಇದರಲ್ಲಾದರೆ ಫೈಬರ್ ಸಿಗುತ್ತೆ, ವಿಟಮಿನು, ಕ್ಯಾಲ್ಶಿಯಮ್ಮು ಎಲ್ಲ ಸಿಗುತ್ತೆ. ಅದು ಪಾಲಿಷ್ ಆಗಿರೋಂಥ ಅನ್ನ, ಇದು ಪಾಲಿಷ್ ಮಾಡಿರಲ್ಲ. ಸೊ ಹಾಗಾಗಿ ಇದನ್ನು ತಿಂದರೆ ನಮ್ಮ ದೇಹಕ್ಕೆ ಒಳ್ಳೆ ಆರೋಗ್ಯವಾಗಿ ನಾವು ಇರ್ಬೋದು. ಹಾಗಾಗಿ ಇದನ್ನು ತಿನ್ನಿ. ಹಾಗೆ ಮಧ್ಯಾಹ್ನದ ಊಟ ಎಲ್ಲವನ್ನು ಮುಗಿಸ್ಕೊಂಡು ನೀವು ನೋಡಿರ್ಬೋದು, ನಾನು ಒಂದು ಮೂರು ದಿವಸದಿಂದ ಯಾವುದೇ ರೀತಿ ವ್ಲಾಗ್ನ ಮಾಡಿ ಹಾಕಿರಲಿಲ್ಲ. ರೀಸನ್ ಏನಂತಂದರೆ ನನ್ನ ಫೋನ್ ಕೆಟ್ಟೋಗಿತ್ತು. ಸೊ ಹಾಗಾಗಿ ಇವತ್ತು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡ್ಮೇಲೆ ಫೋನ್ನ ರಿಪೇರಿ ಕೊಟ್ಬಿಟ್ಟು ಬರೋಣ ಮೊಬೈಲ್ ಶಾಪಿಗೆ ಅಂತ ಹೇಳ್ಬಿಟ್ಟು ಬಂದೆ. ನೋಡ್ತಿರ್ಬೋದು ಇಲ್ಲಿ ನನ್ನ ಫೋನ್ ನೋಡಿ ಯಾವ ಯಾವ ರೀತಿ ಓಪನ್ ಆಗಿದೆ ಅಂತ. ಸೊ ಇದೇ ಕಾರಣದಿಂದ ನಾನು ಮೂರು ದಿವಸದಿಂದ ವ್ಲಾಗ್ನ ಮಾಡೋಕ್ಕಾಗಿಲ್ಲ.
ಫೋನ್ ಕೂಡ ವರ್ಕ್ ಮಾಡೋಕ್ಕಾಗ್ತಿಲ್ಲ. ನಾನೊಂದು ಓಪನ್ ಮಾಡಿದ್ರೆ ಅದೇ ಒಂದು ಓಪನ್ ಆಗ್ತಾಯಿದೆ. ಮತ್ತು ತುಂಬ ಹ್ಯಾಂಗ್ ಆಗ್ತಿತ್ತು ಫೋನು. ವೀಡಿಯೋ ಆನ್ ಮಾಡಿದ್ರೆ ವೀಡಿಯೋ ತನಗೆ ತಾನೇ ವೀಡಿಯೋ ಆಗುತ್ತೆ, ಮತ್ತು ಕಟ್ ಆಗುತ್ತೆ, ಮತ್ತು ಡಿಲೀಟ್ ಆಗ್ತಾಯಿದೆ. ಸೊ ನಾನು ಯಾವುದನ್ನು ಡಿಲೀಟ್ ಮಾಡ್ತಿಲ್ಲ, ಫೋಲ್ಡರ್ಸ್ನ ಅದೇ ಡೈರೆಕ್ಟಾಗಿ ಹೋಗಿ ಡಿಲೀಟ್ ಮಾಡ್ತಾಯಿತ್ತು. ಸೊ ಈ ರೀತಿ ಒಂದು ಪ್ರಾಬ್ಲಮಿಂದ ನನಗೆ ಯಾವುದೇ ರೀತಿ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಸೊ ಒಂದಷ್ಟು ಬೇಜಾರಾಯಿತು ಕೂಡ, ನಾನು ವೀಡಿಯೋಸ್ ಕೊಟ್ಟಿಲ್ಲ, ಸುಮಾರು ಜನ ಏನು ಅನ್ಕೊತಾರೋ ಅದು ಹಾಗೆ ಹೀಗೆ ಅಂತ. ಬಟ್ ಆದರೂ ಕೂಡ ನಾನು ತುಂಬ ಟೈಮ್ ತಗೋತು ನನಗೆ, ಯಾಕೆಂದರೆ ಇದು ಮೊಬೈಲ್ ಶಾಪ್ನವರು ಕೂಡ ಇರಲಿಲ್ಲ, ರಜಾ ಮಾಡಿದರು. ಸೊ ಹಾಗಾಗಿ ಒನ್ ಟೂ ಟೈಮ್ಸ್ ಹೋಗಿ ಹೋಗಿ ಕೇಳ್ಕೊಂಡು ಬಂದೆ. ನಂತರ ಮತ್ತೆ ನನಗೆ ಅವರು ಮಾಡಿಕೊಡ್ತೀನಿ ಅಂತ ಹೇಳಿದ್ಮೇಲೆ ಹೋಗಿ ಅಲ್ಲೇ ನಿಂತ್ಕೊಂಡು ಕೂಡ ಮಾಡ್ಕೊಡ್ ಮಾಡಿಸ್ಕೊಂಡು ತೊಗೊಂಡು ಬಂದೆ. ನಾನೊಂದು ಹಾಫ್ ಆನ್ ಅವರ್ ಆಗುತ್ತೆ ಮಾಡಿಕೊಡೋದಕ್ಕೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲೇ ನಿಂತು ನಾನು ಮೊಬೈಲ್ ರಿಪೇರಿನ ಮಾಡಿಸ್ಕೊಂಡು ಬಂದೆ. ತುಂಬಾ ನೀಟಾಗಿ ಮಾಡಿಕೊಟ್ರು. ಅವ್ರಿಗೆ ಹೇಳ್ದೆ ನಾನು, ನಾನು ಒಂದು ಟೈಮ್ ಕೂಡ ನನ್ನ ಫೋನು ರಿಪೇರಿಗೆ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ನನ್ನ ಫೋನ್ ರಿಪೇರಿಗೆ ಬಂದಿರೋದು ಅಂತ ಹೇಳಿದ್ದಕ್ಕೆ ಸರಿಯಾಗಿ ಖಂಡಿತವಾಗೂ ಚೆನ್ನಾಗಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನನಗೂ ಸ್ವಲ್ಪ ಒಂಥರ ಭಯ ಆಯಿತು, ಹೇಗೋ ಏನೋ ಅಂತ. ಮತ್ತು ಅವರು ಮಾಡುವಾಗ ಏನಾದರೂ ಹೆಚ್ಚು ಕಮ್ಮಿ ಆಗಿ ಮತ್ತು ನಮ್ಮದೆಲ್ಲ ಮಿಸ್ಟೇಕ್ ಅಂದ್ಬಿಟ್ರೆ ಅಂದ್ಬಿಟ್ಟು ನನಗೆ ಅದು ಒಂದು ಭಯ ಆಯಿತು. ಸೊ ಹಾಗಾಗಿ ಎದುರಿಗೆ ನಿಂತ್ಕೊಂಡು ನೀಟಾಗಿ ಎಲ್ಲದನ್ನು ಮಾಡಿಸ್ಕೊಂಡು ತೊಗೊಂಡು ಬಂದೆ. ಬಟ್ ತೊಗೊಂಡು ಬಂದಮೇಲೂ ಕೂಡ ಅವ್ರು ಹೇಳಿದ್ರು ಸಡನ್ನಾಗಿ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅದಕ್ಕೊಂದು ಸ್ವಲ್ಪ ಟೈಮ್ ಕೊಡಿ, ಗಮ್ಮೆಲ್ಲ ಹಾಕಿದ್ದೀನಿ ಅದಕ್ಕೆ ಅಂತ ಹೇಳಿದ್ರು. ಸೊ ಹಾಗಾಗಿ ಒಂದಿನ ನನಗೇನು ಅದನ್ನು ಯೂಸೇ ಮಾಡೋಕ್ಕಾಗಿಲ್ಲ. ನಂತರ ನಾನು ತರ್ಟಿ ಫಸ್ಟಿಂದು ಮಾತ್ರ ವಿಡಿಯೋ ಮಾಡ್ಕೊಳ್ಳೇಬೇಕು, ಮಾಡಲೇಬೇಕು, ಮಂತ್ ಎಂಡಿಂದಾದರೂ ನಾನು ವಿಡಿಯೋ ಅಪ್ಲೋಡ್ ಮಾಡಲೇಬೇಕಂತೇಳಿ ಸೊ ತರ್ಟಿ ಫಸ್ಟಿಗೆ ವಿಡಿಯೋ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಕೊಂಡೆ. ತರ್ಟಿ ಫಸ್ಟಿಂದು ವಿಡಿಯೋನ ಮಾಡಿಕೊಂಡು ಇವತ್ತು ನಾನು ನಿಮಗೆ ಅಪ್ಲೋಡ್ ಮಾಡ್ತಿದ್ದೀನಿ. ಸ್ವಲ್ಪ ಅಪ್ಲೋಡ್ ಮಾಡೋದಕ್ಕೆ ಲೇಟ್ ಆಗುತ್ತೆ, ದಯವಿಟ್ಟು ಅದಕ್ಕೊಂದು ಕ್ಷಮೆ ಇರಲಿ. ಮೊಬೈಲ್ನೆಲ್ಲ ರಿಪೇರಿ ಮಾಡಿಸ್ಕೊಂಡು ಬಂದಮೇಲೆ ಒಂದು ಐದು ಗಂಟೆಗೆ ನಾನು ಸ್ವಲ್ಪ ಬಿರಿಯಾನಿನ ಮಾಡಿಬಿಡೋಣ ಇವತ್ತು ಅಂತ ಹೇಳ್ಬಿಟ್ಟು, ಸಂಡೇ ಆಗಿತ್ತಲ್ವ, ಹಾಗಾಗಿ ಬಿರಿಯಾನಿನ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಚಿಕನ್ ಗ್ರೇವಿನೂ ಕೂಡ ಮಾಡ್ಕೊಂಡಿದ್ದೀನಿ. ಇವತ್ತು ರಾತ್ರಿ ಊಟವನ್ನು ಬೇಗ ಮಾಡ್ಕೊತಿದ್ದೀನಿ. ನಾನ್ ವೆಜ್ ತಿಂತಾ ಇರೋದ್ರಿಂದ ಸ್ವಲ್ಪ ಬೇಗನೆ ತಿನ್ಕೊಳ್ಳೋದು ಒಳ್ಳೆಯದು. ಹಾಗಾಗಿ ಇವತ್ತು ರಾತ್ರಿ ಊಟನ ಬೇಗನೆ ಮಾಡ್ಕೊತಾ ಇದ್ದೀನಿ. ಇದು ಬ್ರೌನ್ ರೈಸಿಂದ ಏನು ಮಾಡ್ಕೊಂಡಿರೋಂಥದ್ದಲ್ಲ, ನಾರ್ಮಲಿ ರೈಸಿಂದನೇ ಮಾಡ್ಕೊಂಡಿದ್ದೀನಿ, ಪಾಲಿಶ್ ಅಕ್ಕಿಯಲ್ಲೇ. ಸಮ್ಟೈಮ್ಸ್ ಈ ರೀತಿ ನಾನ್ ವೆಜ್ಜು ಬಿರಿಯಾನಿ ಎಲ್ಲ ಮಾಡಬೇಕು ಅಂದಾಗ ಬ್ರೌನ್ ರೈಸಲ್ಲಿ ಅಷ್ಟು ರುಚಿಯಾಗಿ ಬರೋದಿಲ್ಲ. ಹಾಗಾಗಿ ತಿಂಗ್ಳಿಗೆ ಒಂದು ಸತಿ ಈ ರೀತಿ ಏನಾದರೂ ಸ್ಪೆಷಲಾಗಿ ಮಾಡಿದಾಗ ತಿನ್ಬೇಕು ಅನ್ನಿಸ್ದಾಗ ಈ ಥರನೇ ತೊಗೊಂಡ್ಬಿಡ್ತೀನಿ. ಅದರಲ್ಲೂ ಈ ರೀತಿ ನಾನ್ ವೆಜ್ನ ನಾನು ತೊಗೊಂಡಾಗ ಸ್ವಲ್ಪ ಚೆನ್ನಾಗಿ ಬಿಸಿನೀರನ್ನು ತೊಗೋತೀನಿ, ಹಾಗೆ ಸ್ವಲ್ಪ ಅಗಸೆ ಬೀಜದ ನೀರನ್ನು ಕೂಡ ತೊಗೋತೀನಿ. ಡೈಜೆಷನ್ ಚೆನ್ನಾಗಾಗುತ್ತೆ, ಹಾಗಾಗಿ ತೊಗೊಳ್ತೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.